ನಮಸ್ಕಾರ, ಕರಾವಳಿ ಸಮಾಚಾರಕ್ಕೆ ಸ್ವಾಗತ. ನಾನು ನಿಮ್ಮ ಅರ್ಜುನ್ ಮಲ್ಯ. ಇದೀಗ ವಾರ್ತೆಗಳು. ಭಟ್ಕಳ ತಾಲೂಕಿನಾದ್ಯಂತ ಎಂಡೋಸಲ್ಫಾನ್ ಪೀಡಿತರ ಮನೆಗೆ ಸ್ಕೋಡ್ವೇಸ್ ಸಂಸ್ಥೆಯ ವತಿಯಿಂದ ಭೇಟಿ, ರೋಗಿಗಳ ಪರಿಶೀಲನೆ. ಎಂಡೋಸಲ್ಫಾನ್ ಪೀಡಿತರ ಬಗ್ಗೆ ಹೆಚ್ಚಿನ ಮುತುವರ್ಜಿ ವಹಿಸಲಾಗುತ್ತದೆ, ಸ್ಕೋಡ್ವೇಸ್ ಸಂಸ್ಥೆಯ ಸಂಸ್ಥಾಪಕ ಅಧ್ಯಕ್ಷ ವೆಂಕಟೇಶ್ ನಾಯ್ಕ ಹೇಳಿಕೆ. ಎಂಡೋಸಲ್ಫಾನ್ ಪೀಡಿತರ ಬಗ್ಗೆ ನಮ್ಮ ಸಂಸ್ಥೆ ಹೆಚ್ಚಿನ ಗಮನ ವಹಿಸುತ್ತಿದ್ದು, ಸಂಬಂಧಪಟ್ಟವರಿಗೆ ಅಧಿಕಾರಿಗಳಿಗೆ ಈಗಾಗಲೇ ಮಾಹಿತಿ ರವಾನಿಸಲಾಗಿದೆ. ಮುಂದಿನ ದಿನಗಳಲ್ಲಿ ಅಗತ್ಯವಿದ್ದವರಿಗೆ ಫಿಸಿಯೋಥೆರಪಿಗಳಂಥ ಸೌಲಭ್ಯಗಳನ್ನು ಒದಗಿಸಲಾಗುತ್ತದೆ ಎಂದು ಸ್ಕೋಡ್ವೇಸ್ ಸಂಸ್ಥೆಯ ಸಂಸ್ಥಾಪಕ ಅಧ್ಯಕ್ಷರು ಆದ ವೆಂಕಟೇಶ್ ನಾಯ್ಕ ಹೇಳಿದರು. ಜಿಲ್ಲೆಯಾದ್ಯಂತ ಸ್ಕೋಡ್ವೇಸ್ ಸಂಸ್ಥೆಯ ವತಿಯಿಂದ ಎಂಡೋಸಲ್ಫಾನ್ ಪೀಡಿತರ ಮನೆಗೆ ಭೇಟಿ ನೀಡಲಾಗುತ್ತಿದ್ದು, ಮಹಾಮಾರಿ ಎಂಡೋಸಲ್ಫಾನ್ ಇಂದ ಜರ್ಜರಿತರಾದವರನ್ನು ತಪಾಸಣೆಗೆ ಒಳಪಡಿಸಲಾಗುತ್ತಿದೆ. ಈ ಸಂದರ್ಭದಲ್ಲಿ ಸ್ಕೋಡ್ವೇಸ್ ಸಂಸ್ಥೆಯ ಸಂಸ್ಥಾಪಕ ಅಧ್ಯಕ್ಷರಾದ ವೆಂಕಟೇಶ್ ನಾಯ್ಕ್ ಮಾತನಾಡಿ, ನಮ್ಮ ಸಂಸ್ಥೆಯು ಹಲವಾರು ವರ್ಷಗಳಿಂದ ಎಂಡೋಸಲ್ಫಾನ್ ಪೀಡಿತರ ಸೇವೆಯಲ್ಲಿ ತೊಡಗಿಕೊಂಡಿದೆ. ಈಗ ಪುನಃ ಜಿಲ್ಲೆಯಾದ್ಯಂತ ಪರಿಶೀಲನೆಗೆ ಇಳಿದಿದೆ. ಸರ್ಕಾರದ ವತಿಯಿಂದ ಒಂದು ತಂಡ ಕೂಡ ಬರಲಿಕ್ಕಿದೆ. ಎಂಡೋಸಲ್ಫಾನ್ ಪೀಡಿತರಿಗೆ ಫಿಸಿಯೋಥೆರಪಿ ಅಗತ್ಯ ಇದ್ದಲ್ಲಿ ಅಂತಹ ಸೇವೆಗಳನ್ನು ಒದಗಿಸಲಾಗುತ್ತದೆ. ಒಟ್ಟಾರೆ ಎಂಡೋಸಲ್ಫಾನ್ ಪೀಡಿತರಿಗೆ ನಮ್ಮ ಸಂಸ್ಥೆಯ ಎಲ್ಲ ವೈದ್ಯಕೀಯ ಸೌಲಭ್ಯವನ್ನು ಒದಗಿಸಲಾಗುತ್ತದೆ ಎಂದು ಹೇಳಿದರು.
ಯಾವ ಕಾರ್ಡ್? ಯೆಲ್ಲೋ ಕಾರ್ಡ್, ಇದು ಹಳದಿ
ಅರ್ಶಿನ ಒಂಥರ.
ಅರ್ಶಿನ ಹಳದಿ ಕಾರ್ಡ್.
ಹಳದಿ ಕಾರ್ಡರ, ಕೆಂಪು ಕಾರ್ಡ್ ಅಲ್ಲ, ಯೆಲ್ಲೋ ಕಾರ್ಡ್.
Yellow card.
ತೋರ್ಲ.
ಇವ್ರದ್ದು ಲಿಸ್ಟಲ್ಲಿ ಎಷ್ಟು ಪರ್ಸೆಂಟ್ ಅಂತ ಇದೆ?
ಇದೆಯಾ ಇಲ್ಲ ಸಿಕ್ಕೋಂಗಿದೆಯಾ ಕೈಗೆ?
ಹಾಂ.
35, 35.
ಹಾಂ, ಇದೊಂದು
ಏಜಾ?
Percent sir.
More than 50%.
ಮನೆಯಲ್ಲಿ ಕೆಲವರೆಲ್ಲ ಸರ್.
ಇದೆಲ್ಲ ಹೇಳಬೇಕು.
ಇವ್ರು ಮತ್ತೆ ಓಡಾಡ್ಲಿಕ್ಕೆ ಮಾಡ್ಲಿಕ್ಕೆಲ್ಲ ಎಲ್ಲಿ ಹೋಗಿಲ್ಲ ಸರ್.
ಅಲ್ಲಿ ಇವ್ರ ಲೈಫ್ ಇಲ್ಲ ಮಾಡ್ಬೇಕು ನೀವು.
ಜಾಸ್ತಿ ಪರ್ಸೆಂಟ್
ನೀವು ಅದನ್ನ ನೀವು ಮಾರ್ಕ್ ಮಾಡ್ಕೋಬೇಕು.
ಇಂಥವ್ರಿಗೆ ಫಿಸಿಯೋಥೆರಪಿ
ಇವ್ರಿಗೆ ಫಿಸಿಯೋಥೆರಪಿ ಅಂತ
ಕೊಡಲ್ಲ ಸರ್.
ಇಲ್ಲ.
ಇವ್ರಿಗೂ ಸ್ವಲ್ಪ ಪ್ರಾಕ್ಟೀಸ್ ಮಾಡ್ಬೋದು ಅಲ್ಲ, ಇವರಿಗೆಲ್ಲ ಸ್ವಲ್ಪ ಪ್ರಾಕ್ಟೀಸ್ ಮಾಡ್ಬೋದು
ಸ್ವಲ್ಪ ಪ್ರಾಣಾಯಾಮ ಗಿಣಾಯಾಮ ಅಂತ ಕೊಡ್ಬೋದಲ್ಲ,
ತಮ್ಮ ಕೆಲಸ ಮಾಡ್ಕೋತಾರ.
ಅಲ್ಲ. ಆದರೂ
ಮೆಡಿಟೇಷನ್ ಆ ಥರ ಏನಾದ್ರು ಕೊಡ್ಬೋದಾ?
ಸ್ವಲ್ಪ
ಅವಳು ಮತ್ತೆ ಒಬ್ಬಳೇ ಇರ್ತಾಳೆ ಮನೆಯಲ್ಲಿ, ಯಾರು ಇರಲ್ಲ. ಈಗ ಅಮ್ಮ ಇದ್ದಾರೆ, ಅಮ್ಮಗ ಸೊಸೈಟಿಗೆಲ್ಲ ಕೆಲಸಕ್ಕೆ ಹೋಗ್ತಾರೆ.
ಅಮ್ಮ ಕೆಲಸಕ್ಕೆ ಹೋಗ್ತಾರೆ.
ಒಬ್ಬರೇ ಇರೋದು ಯಾವತ್ತು.
Yellow card, yellow card.
55 ಇದೆ, 55 ಇದೆ ಸರ್.
ನಿಮ್ಮ ಹೆಸರು ಪ್ರೇಮ ಕುಪ್ಪಯ್ಯ ಮಹಾಲೆ.
ಕುಪ್ಪಯ್ಯ ಮಾಡು.
55. ನಿಮಗೆ ಸರ್ ಇದು ಬೇಗ ಎಬೋ 50% ಅಲ್ಲ.
ಹಾಂ, ಇಲ್ಲ.
ಓಕೆ.
ನಮ್ಗೆ ಎಷ್ಟು ಆಗುತ್ತೆ?
ಸೊ ನೀವು ಇವ್ರಿಗೆ ಮೆಡಿಸಿನ್ ಕೊಟ್ಟು ಹೋಗ್ತೀರಿ?
ಹಾಂ, ಮೆಡಿಸಿನ್ ಕೊಟ್ಟು ಸ್ವಲ್ಪ ಮಾತಾಡ್ತಾರೆ.
ಅಲ್ಲ, ಎಂತ ಕೌನ್ಸಿಲಿಂಗ್ ಮಾಡ್ತೀರಾ?
ಸ್ವಲ್ಪ ಸರ್, ಹೀಗೆ ಕೌನ್ಸಿಲಿಂಗ್ ಏನಂತ ಮಾಡಲ್ಲ, ಈಗ ಮೆಡಿಸಿನ್ ಕೊಟ್ಟು ಮತ್ತೆ ಏನಾದ್ರು ಪ್ರಾಬ್ಲಮ್ ಇದೆಯಾ ಅಂತ.
ಈ ಸಂದರ್ಭದಲ್ಲಿ ಸ್ಕೋಡ್ವೇಸ್ ಸಂಸ್ಥೆಯ ವೈಸ್ ಪ್ರೆಸಿಡೆಂಟ್ ಸರಸ್ವತಿ ನಾರಾಯಣ ಹೆಗಡೆ ಮತ್ತು ಸಂಸ್ಥೆಯ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಉಪಸ್ಥಿತರಿದ್ದರು. Karaavali Samaachaara news bureau.